ಕುಡಿಯೋದು ತಿನ್ನೋದು ಬರೇ ಇದ ಇದ ಮಾಡ್ತಾರೆ. ಇದನ್ನ ಬಹಳ ಹೊಲಸಾಟ ಮಾಡ್ತಾರ, ಬಹಳ ಗಲೀಜ್ ಐತಿ, ಒಟ್ಟ ಕ್ಲೀನ್ ಅನ್ನೋದೇ ಇಲ್ಲ ಇಲ್ಲಿ. ಇಲ್ಲಿ ರಾತ್ರಿ ಅಂಗಡಿಯಾಗ ಕುಂದ್ರಂಗಿಲ್ಲ, ಆ ನಮೂನಿ ಹೊಲಸಾಟ, ಆ ನಮೂನಿ ಸ್ಮೆಲ್. ಏ ಬರ್ತಾರ ಯಾರ apmc ಯಾವಾಗ ಮಾಡಿಸ್ತಾರ್ರಿ, ಮಾಡ್ತಾರ ಹೋಗ್ತಾರ, ಹೇಳ್ತಾರ, ಬರ್ತಾರ ಮಾಡ್ತಾರ ಹೋಗ್ತಾರ, ಅಷ್ಟ್ ಬಿಟ್ಟು ಮತ್ತೇನೇ ಇಲ್ರಿ.
ನಿರ್ಲಕ್ಷ್ಯ ಮಾಡಕತ್ತಾರೆ ಇದನ್ನ ಸರ್ಕಾರದವರು.
ಸರ್ಕಾರದವ್ರು.
ಹೌದು, ನಿರ್ಲಕ್ಷ್ಯ ಮಾಡೋದಕ್ಕೆ ಈಗ ಆಡಳಿತದವ್ರದ್ದು ಅದು ಸರಿ ಇಲ್ಲ ಇದು ವ್ಯವಸ್ಥೆ. ಇವನ್ನ ಮಳಿಗೆ ಬಾಡಿಗೆ ಕೊಡಕತ್ತಾರೆ, ಬಾಡಿಗೆ ತಿನ್ನಕತ್ತಾರೆ. ಇದನ್ನ ಸರಿಗೆ ವ್ಯವಸ್ಥೆ ಮಾಡೋಲ್ರ ಅವ್ರು. ಎಲ್ಲ ಸ್ವಚ್ಛ ಮಾಡಿಸ್ಬೇಕು. ಇಲ್ಲಿ ನಳ ಇಲ್ಲ, ನೀರಿಲ್ಲ, ರಿಪೇರಿ ಇಲ್ಲ.
ಮೂಲಭೂತ ಸೌಲಭ್ಯಗಳು ಮರೀಚಿಕೆ ಆಗಿದೆ. ಇದರಿಂದ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇಲ್ಲಿ ಕುಡುಕರ ಅಡ್ಡ ಆಗಿದೆ.
ಕೃಷಿ ಉತ್ಪನ್ನ ಮಾರುಕಟ್ಟೆಗಳು ರೈತರು, ಕೃಷಿ ಕಾರ್ಮಿಕರ ಪಾಲಿಗೆ ಜೀವನಾಡಿಗಳು ಅಂದ್ರೆ ತಪ್ಪಾಗೋದಿಲ್ಲ. ಆದರೆ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿರೋ ಕೃಷಿ ಉತ್ಪನ್ನ ಮಾರುಕಟ್ಟೆ ನಿರ್ವಹಣೆ ಇಲ್ಲದೆ ಹಾಳಾಗ್ತಾ ಇದೆ. ಈ apmc ಕಟ್ಟಡ ಮೂವತ್ತು ವರ್ಷಗಳ ಹಿಂದೆ ಕಟ್ಟಿದ್ರೂ ಈಗಲೂ ಉತ್ತಮ ಸ್ಥಿತಿಯಲ್ಲಿದೆ. ಹೊಸ apmc ಆದ ನಂತರ ಈ ಹಳೆಯ apmc ಆಡಳಿತ ಕಟ್ಟಡ ಮೂರು ನಾಲ್ಕು ವರ್ಷಗಳಿಂದ ನಿರ್ವಹಣೆ ಇಲ್ಲದೆ ಹಾಳು ಕೊಂಪೆಯಾಗಿದೆ, ಕುಡುಕರ ಅಡ್ಡ ಆಗಿದೆ. ಆವರಣದ ತುಂಬೆಲ್ಲ ಸರಾಯಿ ಬಾಟಲಿಗಳು, ಪಾಕೆಟುಗಳು, ನೀರಿನ ಪೌಚುಗಳು ಕಂಡುಬರುತ್ತೆ. ಮಹಿಳೆಯರು ಓಡಾಡೋದಕ್ಕೂ ಕೂಡ ಮುಜುಗರ ಪಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲದೆ ಇಲ್ಲಿ ಸಾರ್ವಜನಿಕ ಶೌಚಾಲಯ ಕೂಡ ಇಲ್ಲದ ಕಾರಣ ಜನರು ತೀವ್ರ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಎಪಿಎಂಸಿಗೆ ಮೂಲ ಸೌಕರ್ಯನ ಒದಗಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಕುಡಿಯೋದು ತಿನ್ನೋದು ಬರೇ ಇದ ಇದ ಮಾಡ್ತಾರೆ. ಇದನ್ನ ಬಹಳ ಹೊಲಸಾಟ ಮಾಡ್ತಾರ, ಬಹಳ ಗಲೀಜ್ ಐತಿ, ಒಟ್ಟ ಕ್ಲೀನ್ ಅನ್ನೋದೇ ಇಲ್ಲ ಇಲ್ಲಿ. ಇಲ್ಲಿ ರಾತ್ರಿ ಅಂಗಡಿಯಾಗ ಕುಂದ್ರಂಗಿಲ್ಲ, ಆ ನಮೂನಿ ಹೊಲಸಾಟ, ಆ ನಮೂನಿ ಸ್ಮೆಲ್, ಸಿಕ್ಕಾಪಟ್ಟಿ ಸೊಳ್ಳಿ, ಸಿಕ್ಕಾಪಟ್ಟಿ ಹುಳ, ಒಟ್ಟ ರಾತ್ರಿ ಯಾರು ಇಲ್ಲಿ ಕುಂದ್ರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆ ತರ ಪ್ರಾಬ್ಲಮ್ ಆಗಿದೆ ಇಲ್ಲಿ. ಏನ್ ಹೇಳಿದ್ರು ಇದಿಲ್ಲ.
ಹೌದ್ರಾ?
ಎಷ್ಟು ಸ್ವಚ್ಛ ಮುನ್ಸಿಪಾಲ್ಟಿ ಎಷ್ಟು ಸರಿ ಬಂದು ಸ್ವಚ್ಛ ಮಾಡಿದ್ರು ಒಟ್ಟ ಇದಿಲ್ಲ. ಇರೋ ಸರಿಯಾಗಿ ಒಟ್ಟ ಇಲ್ಲ ಇಲ್ಲ. ಈ A P M C market ಹೋದಾಗಿದ್ದ ಅಂತೂ ಏನು ಇಲ್ಲ ಇಲ್ಲ.
hmm ಹ್ಮ್ ಹ್ಮ್.
ಅಷ್ಟು ಸಾರ್ವಜನಿಕರು ಬಹಳ ಇದು ಮಾಡ್ತಾರ ಹೊಲಸಾಟ.
apmc ಇದು ಎಷ್ಟು ವರ್ಷದಿಂದ ಐತ್ರಿ ಇದು?
ಇದು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಐತ್ರಿ ಇದು. ಖಾಲಿಯಾಗಿ ಒಂದು ಆರು ಏಳು ವರ್ಷ ಆತ್ರಿ ಇದು.
ಹ್ಮ್ ಹ್ಮ್
ಅವಾಗಿಂದನೇ ಈಗ ಹಿಂಗೆ ಐತೆ. ಏ ಬರ್ತಾರ್ರಿ ಯಾರ apmc ಯಾವಾಗ ಮಾಡಿಸ್ತಾರ್ರಿ, ಮಾಡ್ತಾರ ಹೋಗ್ತಾರ, ಹೇಳ್ತಾರ, ಬರ್ತಾರ ಮಾಡ್ತಾರ ಹೋಗ್ತಾರ, ಅಷ್ಟು ಬಿಟ್ಟು ಮತ್ತೇನೇ ಇಲ್ರಿ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಒಟ್ಟ ಕ್ಲೀನ್ ಸಿಟಿ ಅನ್ನೋದೇ ಇಲ್ಲ ಇಲ್ಲಿ, ಕ್ಲೀನ್ನೆಸ್ ಅನ್ನೋದೇ ಇಲ್ಲ ಇಲ್ಲಿ.
ಹಾ.
ಯಾರು ಇಲ್ಲಿ ಒಟ್ಟ ಸಾರ್ವಜನಿಕರು ಇಲ್ಲಿ ಮಾರ್ಕೆಟ್ ದಿವಸ ಹೆಣ್ಮಕ್ಳು ಅಡ್ಡಾಡಂಗಿಲ್ಲ ಇಲ್ಲಿ.
ಹ್ಮ್.
ಮಾರ್ಕೆಟ್ ಇದ್ರು ಹೆಣ್ಮಕ್ಳು ಬ ಬೇರೆ ಕಡೆ ಹೋಗ್ಬೇಕು, ದಾರಿನೂ ಸರಿ ಇಲ್ಲ. ಆ ತರ ಹೊಲ್ಸಾಟ ಮಾಡ್ತಾರೆ,
ಹ್ಞೂ ರೀ. ಹಾ ಹಾ.
ಒಟ್ಟ ಇದಿಲ್ರಿ ಇಲ್ಲಿ.
ಎಲ್ಲ ಈ ಶೌಚಾಲಯ ಇಲ್ಲನ್ರಿ ಇಲ್ಲಿ?
ಇಲ್ಲಿ ಶೌಚಾಲಯ ಒಂದು ಇಲ್ರಿ ಇಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಇಲ್ಲಿ ಕೊಪ್ಪಳ ಕ್ರಾಸ್ ಹಿಡಿದ್ರಿ ಈ ತಹಸೀಲ್ದಾರ್ ಆಫೀಸ್ ಬಸ್ ಸ್ಟ್ಯಾಂಡ್ ಮಟ್ಟ ಹೋದ್ರು ಒಂದು ಶೌಚಾಲಯ ಇಲ್ಲ.
ಹ್ಮ್ ಹ್ಮ್
ಒಮ್ಮಿಗ್ಲೇ ಅಲ್ಲಿ ಎಂ ಜಿ ಬ್ಯಾಂಕ್ ಬಾಜು ಒಂದೈತೆ, ಅದು ಸಿಕ್ಕಾಪಟ್ಟೆ ಹೊಲಸಾಟ.
ಹ್ಮ್ ಹ್ಮ್ ಅವ್ರ ಅದಕ್ಕೆ ಇಲ್ಲಿ ಬಂದ್ಬಿಡ್ತಾರೆ.
ಹಾ, ಎಲ್ಲರೂ ಇಲ್ಲೇ ಬರ್ತಾರೆ.
ಹ್ಮ್
ರಾತ್ರಿ ಮಾತ್ರ ಎಲ್ಲರಿಗೂ ಭಾಳ ಅನುಕೂಲ ಆಗೈತ್ರಿ ಇಲ್ಲಿ ಒಂದ್ ಎರಡಕ್ಕೆ.
ಹ್ಮ್ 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 ಮತ್ ಬೇರೆ ಬೇರೆ ಏನೇನೋ ಮಾಡ್ತಾರಂತಾರ ಇಲ್ಲಿ ಹೋದ್ರೆ,
ಹಾ, ಎಲ್ಲ ಮಾಡ್ತಾರೆ.
ಕುಡಿಯೋದು ಮತ್ ಬೇರೆ ಬೇರೆ.
ಹಾ, ಅದು twenty into four into seven, ಇಪ್ಪತ್ನಾಲ್ಕು ತಾಸು ಚಲೋ, ಹಗಲಿ ರಾತ್ರಿ.
ಹ್ಮ್ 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 ನೀವು ಅಧಿಕಾರಿಗಳು ಏನ್ ಹೇಳ್ಬೇಕಂತ ಮಾಡಿರಿ?
ಅದಕ್ಕೇನು ಕಡಿಮೆ ಇಲ್ಲ ಇಲ್ಲಿ. ನಾವೇನ್ ನಾವೇನ್ ಹೇಳಿದ್ರೆ ನಾವು ಕೇಳ್ತಾ ಇಲ್ಲ ಅವರು, ನಾವು ಹಂಗಾಗಿ ಸುಮ್ಮನೆ ಆಗ್ಬಿಟ್ಟಿವಿ.
ಹ್ಮ್
ಮಾಡ್ತಾರಂದ್ರೆ ಹೊಸ apmc ಕಟ್ಸ್ಕೊಟ್ಟಾರಲ್ರಿ ಅವ್ರು, ಅದಕ್ಕೆ ಅವ್ರು ಇದು ನಿರ್ಲಕ್ಷ್ಯ ಮಾಡಕತ್ತಾರೆ ಇದನ್ನ ಸರ್ಕಾರದವರು.
ಹಾ, ಸರ್ಕಾರದವರು
ಹೌದು, ನಿರ್ಲಕ್ಷ್ಯ ಮಾಡೋದಕ್ಕೆ ಈಗ ಆಡಳಿತದವ್ರದ್ದು ಅದು ಸರಿ ಇಲ್ಲ ಇದು ವ್ಯವಸ್ಥೆ.
ಇದನ್ನ ಆಡಳಿತ ಮಾಡ್ತಾರ ಇದನ್ನ.
ಹೌದು, ಆಡಳಿತ ಮಾಡ್ರ ಅಂದ್ರೆ ಇವರು ಸರ್ಕಾರ ಇಲ್ಲಿ ಆಳುವಂಥವ್ರು ಯಾರಾದ್ರೂ ನಮ್ಮ ಮುಂಡ್ರಿಗಿ ತಾಲೂಕ್ನಾಗ ಅವರ ಇದನ್ನ ಮಾಡ್ಬೇಕಲ್ಲ.
ಹ್ಮ್
ಎಮ್ ಎಲ್ ಎರ್ ಅವ್ರ ಎಮ್ ಎಲ್ ಎರ್ ಏನು ಒಂದು ಇದನ್ನ ಮಾಡೋಲ್ರು.
ಹ್ಮ್ ಹ್ಮ್
ಇವನ್ನ ಮಳಿಗೆ ಬಾಡಿಗೆ ಕೊಡಕತ್ತಾರೆ, ಬಾಡಿಗೆ ತಿನ್ನಕತ್ತಾರೆ, ಇದನ್ನ ಸರಿಗೆ ವ್ಯವಸ್ಥೆ ಮಾಡೋಲ್ರು ಅವರು.
ಹ್ಮ್ ಹ್ಮ್ ಹ್ಮ್
ಇವನ್ನೆಲ್ಲ ಎಲ್ಲ ಗಿಡ ಕಡಿಸ್ಬೇಕು, ಕಂಟಿ ತೆಗಿಸ್ಬೇಕು, ಎಲ್ಲ ಸ್ವಚ್ಛ ಮಾಡಿಸ್ಬೇಕು. ಇಲ್ಲಿ ನಳ ಇಲ್ಲ, ನೀರಿಲ್ಲ, ರಿಪೇರಿ ಇಲ್ಲ, ಏನು ಉಪಯೋಗ ಇಲ್ಲ.
ಹ್ಮ್ ಹ್ಮ್
ಒಂದು ಯಾವುದೋ ಒಂದಾಗ ಯಾವುದೋ ಕಾರಣಕ್ಕೂ ಒಟ್ಟ ಒಂದು ಅವ್ರು ತಮ್ಮದಷ್ಟ ಆಡಳಿತ ಹೊರಗೆ ನಡ್ಸ್ಕೊಂತ ಹೋಗ್ತಾರೆ ಹೊರತು ಇಲ್ಲೇನು ಇದಕ್ಕೆ ಕುಂದ್ರೋರ್ಗೆ ವ್ಯವಸ್ಥೆ ಯಾರೋ ಬಂದವ್ರಿಗೆ ಪಂದರ್ಗೆ ಏನು ಒಂದು ಸ್ವಲ್ಪ ಇದನ್ನೇ ಇಲ್ಲ ಸರಿಯಾಗಿದೆ.
ಹ್ಮ್ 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 ಹ್ಮ್
ಎಲ್ಲ ವಾಸನೆ ನೋಡಿ ಇಲ್ಲಿ ಹೆಂಗೆಲ್ಲ ಕಸ ಗಿಸ ಮುನ್ಸಿಪಾಲ್ಟಿ ಸತಿಗೆ ಸ್ವಚ್ಛ ಮಾಡಿಸೋಲ್ರು.
ಹ್ಮ್
ಅವ್ರಿಗೆ ಹೇಳಿ ಮಾಡಿಸ್ಬೇಕು. ಯಾಕೆ ಸರ್ಕಾರದವ್ರು ಎಮ್ ಎಲ್ ಎರ್ ಅದಲ್ಲ, ಅವ್ರು ಎಮ್ ಎಲ್ ಎರ್ ಮಾಡ್ಬೇಕು. ನಮ್ಮ ಇದು ತಾಲೂಕಾ ಎಮ್ ಎಲ್ ಎರ್ ಅವರೆಲ್ಲ ಸ್ವಚ್ಛ ಮಾಡಿಸ್ಬೇಕು ಅದನ್ನ.
ಹ್ಮ್
ಅವ್ರು ಮಾಡ್ಸಾಗಲ್ಲ ಅವರು.
ಹ್ಮ್
ಹಿಂಗಾಗಿ ಎಲ್ಲ ಹೊಲಸು ಇಟ್ಬಿಟ್ಟೈತಿ. ಅವ್ರು ಏನಂತಾರೆ, ಹೊಸ apmc ಕಟ್ಸ್ಕೊಟ್ಟಿನಿ ಅನ್ನೋದು ಅಷ್ಟೇ ಹೇಳ್ತಾರೆ ಹೊರತು ಇದನ್ನ ಸರ್ಕಾರ ತಾವು ಈಗ ಅದನ್ನ ತಿಂತಾರಲ್ರಿ.
ಹ್ಮ್ ಹ್ಮ್
ಇದನ್ನೆಲ್ಲ ಮಳಿಗೆ ಬಾಡಿಗೆ ಕೊಟ್ರಿ ಈಗ ಅವರು ಎಲ್ಲ ಬಾಡಿಗೆ ಬರ್ತೈತಿ, ಬಾಡಿಗೆ ತಗೊಂತಾರಿಲ್ಲ, ಬಾಡಿಗೆ ತಗೊಂತಾರೆ, ಸ್ವಚ್ಛತೆ ಇಡ್ಬೇಕು.
ಹೌದ್ರಿ.
ಈಗ ರೈತರಿಗೆ ಇಲ್ಲಿ ಕಾಯಿಪಲ್ಯ ಇದನ್ನ ಮಾಡ್ಯಾರ, ಕಾಯಿಪಲ್ಯದ ಅದನ್ನು ಮಾರಿಸ್ತಾರೆ, ಎಲ್ಲ ಮಾಡ್ತಾರೆ, ಸಾಲ್ವ್ ಮಾಡ್ತಾರೆ, ಅದನ್ನು ಇದನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಏನಿಲ್ಲ ಅವ್ರಿಗೆ ಇದು ಒಂದು ಅನುಕೂಲ ಮಾಡಿಕೊಡೋಲ್ರು ಅವ್ರು.
apmc ತರಕಾರಿ ಮಾರ್ಕೆಟು ಮೊದಲು ಇದು apmc ಕೃಷಿ ಮಾರ್ಕೆಟ್ ಇತ್ತು. ಇವಾಗ ಅಧಿಕಾರಿಗಳು ಸೇರಿ ಇದನ್ನ ತರಕಾರಿ ಮಾರ್ಕೆಟ್ಗೆ ಅನುಕೂಲ ಮಾಡಿಕೊಟ್ರ. ಬಟ್ ಇದು ಮಾಡಿಕೊಟ್ಟು ಒಂದು ಸುಮಾರು ಹತ್ತು ಹದಿನೈದು ವರ್ಷ ಆಯ್ತು ತರಕಾರಿ ಮಾರ್ಕೆಟು. ಇಲ್ಲಿವರೆಗೂ ಕೂಡ ಇಲ್ಲಿ ಸ್ವಚ್ಛತೆ ಮರೀಚಿಕೆ ಆಗಿದೆ, ಮೂಲಭೂತ ಸೌಲಭ್ಯಗಳು ಮರೀಚಿಕೆ ಆಗಿದೆ. ಇದರಿಂದ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇಲ್ಲಿ ಕುಡುಕರ ಅಡ್ಡ ಆಗಿದೆ. ಈ ತರಕಾರಿ ಮಾರ್ಕೆಟಿನಲ್ಲಿ ಅನೈತಿಕ ಆಕ್ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದಾವೆ. ಉದಾಹರಣೆ ಕುಡಿಯೋದಾಗಿರ್ಬೋದು, ಇಲ್ಲಿ ಇಸ್ಪೇಟ್ ಆಡ ಆಡೋದಾಗಿರ್ಬೋದು, ಹಾಗೂ ಒಂದು ವೇಶ್ಯಾವಾಟಿಕೆ ಕೂಡ ಇಲ್ಲಿ ನಡೀತಾ ಇದೆ ಅಂತ ನಮ್ಮ ಗಮನಕ್ಕೆ ಬರ್ತಾ ಇದೆ. ಯಾಕಂದ್ರೆ ನಿರೋಧಗಳು ಪ್ಯಾಕೆಟ್ ಕೂಡ ಇಲ್ಲಿ ಕಾಣ್ತಾ ಇದ್ದೀವಿ. ಇಲ್ಲೆಲ್ಲ ಬಾಟ್ಲಿಗಳು, ಇಸ್ಪೇಟ್ ಎಲೆಗಳು, ಆಮ್ಯಾಗ ಇಲ್ಲಿ ಪುರಸಭೆ ಇಲಾಖೆ ಬಹಳ ನಿರ್ಲಕ್ಷ್ಯ ಮಾಡಿದೆ ಅನ್ನೋದಕ್ಕೆ ಇದು ಸ್ವಚ್ಛತೆ ಮರೀಚಿಕೆ, ಸ್ವಚ್ಛತೆನೇ ಇಲ್ಲ. ಇದರಿಂದ ಇಲ್ಲಿ ಸಾಂಕ್ರಾಮಿಕ ರೋಗಗಳು ಉತ್ಪತ್ತಿ ಆಗ್ತದವೆ. ಹಾವು ಚೋಳು ವಿಷ ಜನರಿಗೆ ಒಂದು ಅಪಾಯಕಾರಿ ಆಗುವಂಥ ಕ್ರಿಮಿಕೀಟಗಳು, ಹಾವುಗಳು ಉತ್ಪತ್ತಿ ಆಗ್ತಿವೆ. ಈ ರೀತಿ ಒಳಗೆ ಇಲ್ಲಿ ಸಾರ್ವಜನಿಕರು ಇಲ್ಲಿಂದ ಎಷ್ಟೋ ತಮ್ಮ ತಮ್ಮ ಕುಟುಂಬಗಳಿಗೆ ಹೋಗಿ ಮನೆಗಳಿಗೆ ಹೋಗ್ಬೇಕಂದ್ರೆ ಇಲ್ಲಿ ಎಲ್ಲ ಭಯದ ವಾತಾವರಣ ಆಗಿದೆ. ಇಲ್ಲಿ ಲೈಟಿನ ವ್ಯವಸ್ಥೆ ಇಲ್ಲ. ಇಲ್ಲೆಲ್ಲ ಮೂಲಭೂತಗಳು ಸೌಲಭ್ಯಗಳು ವಂಚಿತರಾಗಿದ್ದರಿಂದ ಇವತ್ತು ನಮ್ಮ ಕೃಷಿ ಮಾರ್ಕೆಟ್ಗೆ ಒಂದು ಕಪ್ಪು ಚುಕ್ಕಿಯಾಗಿ ಮೂಡಿದೆ. ಇದ್ರ ಬಗ್ಗೆ ಅನೇಕ ನಮ್ಮ ಮುಂಡರಗಿ ತಾಲೂಕಿನ ಎಲ್ಲ ಪತ್ರಿಕಾ ವರದಿಗಾರರು ವರದಿ ಮಾಡಿದ್ರು ಕೂಡ ಅಧಿಕಾರಿಗಳು ಕಾಟ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದ್ರೆ ಅವತ್ತಿನ ದಿನ ಒಂದಿಟ್ಟು ಬಂದು ವಿಸಿಟ್ ಕೊಟ್ಟು ಹೋಗ್ಬಿಡ್ತಾರೆ. ಬಟ್ ಕಾರ್ಯರೂಪಕ್ಕೆ ಯಾವುದೂ ತರ್ತಾ ಇಲ್ಲ. ಹಿಂಗಾಗಿ ನಾನು ಆಗ್ರಹಿಸ್ತಾ ಇದ್ದೀನಿ, ಕೂಡಲೇ ಕೃಷಿ apmc ಕೃಷಿ ಅಧಿಕಾರಿಗಳು ಬಂದು ಇದನ್ನೆಲ್ಲ ಸ್ವಚ್ಛತೆ ಮಾಡಬೇಕು. ಇಲ್ಲಿ ಕುಡುಕರ ಅಡ್ಡದಾಗಿರೋದನ್ನು ನಿವಾರಿಸಬೇಕು, ಇಸ್ಪೀಟ್ ಆಡೋದನ್ನು ತಡೆಗಟ್ಟಬೇಕು. ಪೊಲೀಸ್ ಇಲಾಖೆ ಎಂತಿಂಥ ಕಟ್ಟಡ, ಒಳ್ಳೆ ಗುಣಮಟ್ಟದ ಕಟ್ಟಡಗಳು ಅದಾವೆ, ಇವನ್ನೆಲ್ಲ ಬಳಕೆ ಮಾಡಬೇಕು. ಬಳಕೆ ಮಾಡ್ಕೊಂಡು ಸಾರ್ವಜನಿಕ ಅನುಕೂಲ ಆಗುವಂಥ ಒಂದು ಸೇವೆ ಕೊಡಬೇಕಂತ ಒಂದು ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.